ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರಿನಲ್ಲಿರುವ ಅಮಿಟಿ ವಿಶ್ವವಿದ್ಯಾಲಯವು ಅಮಿಗ್ಲೋರಿಯಾ ಎರಡು ಸಾವಿರದ ಇಪ್ಪತ್ತೈದು ಎನ್ನುವ ಭವ್ಯ ಸಾಂಸ್ಕೃತಿಕ ಉತ್ಸವವನ್ನ ಎರಡು ಸಾವಿರದ ಇಪ್ಪತ್ತೈದರ ಮೇ ಒಂಬತ್ತರಂದು ಮತ್ತು ಹತ್ತರಂದು ಆಯೋಜಿಸಲಿದೆ. ಅಮಿಟಿ ವಿಶ್ವವಿದ್ಯಾಲಯವು ಮೇ ಒಂಬತ್ತು ಮತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಮಿಗ್ಲೋರಿಯಾ ಎರಡು ಸಾವಿರದ ಇಪ್ಪತ್ತೈದು ಎನ್ನುವ ಭವ್ಯ ಸಾಂಸ್ಕೃತಿಕ ಉತ್ಸವವನ್ನ ಆಯೋಜಿಸುತ್ತಿದೆ. ಜಾಗತಿಕವಾಗಿ ಪ್ರಸಿದ್ಧವಾದ ಅಮಿಟಿ ಶಿಕ್ಷಣ ಗ್ರೂಪಿನ ಭಾಗವಾಗಿರುವ ಅಮಿಟಿ ವಿಶ್ವವಿದ್ಯಾಲಯವು ಶೈಕ್ಷಣಿಕ ಶ್ರೇಷ್ಠತೆ, ನಾವೀನ್ಯತೆ ಮತ್ತು ಸಮಗ್ರ ಅಭಿವೃದ್ಧಿಯ ಸಂಕೇತವಾಗಿ ಬೆಂಗಳೂರಿನಲ್ಲಿದೆ. ಹದಿಮೂರು ಉನ್ನತ ಶ್ರೇಣಿಯ ವಿಶ್ವವಿದ್ಯಾಲಯಗಳು ಮತ್ತು ಜಾಗತಿಕ ಕ್ಯಾಂಪಸ್ಗಳ ಕ್ರಿಯಾತ್ಮಕ ಪರಿಸರ ವ್ಯವಸ್ಥೆಯಾದ ಅಮಿಟಿ ಎಂಡ್ಯೂವರ್ಸ್ ಪ್ರಮುಖ ಕೊಡುಗೆ ನೀಡುವುದಾಗಿ ಬೆಂಗಳೂರು ಕ್ಯಾಂಪಸ್ ಶೈಕ್ಷಣಿಕ ಕಠಿಣತೆ ಮತ್ತು ರೋಮಾಂಚಕ ಸಹಪಾಠ್ಯ ತೊಡಗಿಸಿಕೊಳ್ಳುವಿಕೆಯ ಮಿಶ್ರಣದ ಮೂಲ ಪ್ರತಿಭೆಯನ್ನ ಘೋಷಿಸಲು ಬದ್ಧವಾಗುತ್ತದೆ.
ಒಂದು techno cultural fest, inter institutional. It is open to all the students of Karnataka. ಎಲ್ರಿಗೂ ನಾವೆಲ್ಲ ಇನ್ವಿಟೇಷನ್ಗಳು ಕಳಿಸಾಗಿದೆ. ಎಲ್ಲ ಸಂಸ್ಥೆಗಳಿಗೂ ನಾವು ಆ, ಆಹ್ವಾನವನ್ನು ಕಳಿಸಿದ್ದೀವಿ. ಈಗಾಗಲೇ ನಮಗೆ ಒಂದು ಸಾವಿರಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ನೋಂದಾಯಿಸ್ಕೊಂಡಿದ್ದಾರೆ ಬಂದು ನಮ್ಮಲ್ಲಿ ಕಾಂಪಿಟೇಷನ್ ಮಾಡೋದಕ್ಕೋಸ್ಕರ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಸಹ ಇದರಲ್ಲಿ ಕಾಂಪಿಟೇಷನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ, ಬಹಳ ಮುಖ್ಯವಾಗಿ ಅಟ್ರಾಕ್ಷನ್ ಏನು ಅಂತಂದರೆ ಸಂಜೆ ಕಾರ್ಯಕ್ರಮಗಳು. ಮೊದಲನೇ ದಿನ ಸನ್ಬರ್ನ್ ಅಂತ ಹೇಳಿಬಿಟ್ಟು ಒಂದು ಬ್ಯಾಂಡ್ ಪರ್ಫಾರ್ಮೆನ್ಸ್, ಓಪನ್ ಕಾನ್ಸರ್ಟ್ ಇರುತ್ತೆ. ಹಾಗೆ ಎರಡನೇ ದಿನ ಟ್ರೈಬ್ ವೇವ್ ಅಂತ ಡಿ ಜೆ ಅರೇಂಜ್ ಮಾಡಿದ್ದೀವಿ. ಇದೆರಡು ಈವ್ನಿಂಗ್ ಪ್ರೋಗ್ರಾಮ್ಸ್ ಇರುತ್ತೆ. ಸೊ ಹಾಗಾಗಿ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ಳೋದೇನು ಅಂತಂದರೆ, ಈ ಕಾರ್ಯಕ್ರಮಕ್ಕೆ ನೀವು ಹೆಚ್ಚಿನ ಪಬ್ಲಿಸಿಟಿ ಕೊಟ್ಟು ಇನ್ನೂ ಹೆಚ್ಚಿನ ಮೀಡಿಯಾ ಕವರೇಜ್ ಕೊಡಿಸ್ಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ಮನವಿ.
ಸರ್, ಮುಖ್ಯವಾಗಿ ಉದ್ದೇಶ ಏನು ಇದ್ರದ್ದು?
ಬಹಳ ಮುಖ್ಯವಾಗಿ ನಮ್ಮ ಒಂದು ವಿಶ್ವವಿದ್ಯಾಲಯದಲ್ಲಿ ಬರೀ ಪಾಠ ಅಷ್ಟೇ ಮಾಡೋದಲ್ಲ, ಒಬ್ಬ ವಿದ್ಯಾರ್ಥಿಯ ಸಮತೋಲನ ಸಮಗ್ರವಾದಂತಹ ವ್ಯಕ್ತಿತ್ವವನ್ನು ವಿಕಸನಗೊಳಿಸಬೇಕು ಅಂತಂದರೆ ಸಾಂಸ್ಕೃತಿಕ ಚಟುವಟಿಕೆಗಳು, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ಗಳು ಸಹ ಬೇಕಾಗುತ್ತೆ. ಸೊ ಬಹ ಇದು ನಮ್ಮ ಬಹಳ ಮುಖ್ಯವಾದಂಥ ಉದ್ದೇಶ. ಒಬ್ಬ ವಿದ್ಯಾರ್ಥಿಯ ಸರ್ವತೋಮುಖ ಅಭಿವೃದ್ಧಿಗೆ ಇದು ಒಂದು ವೇದಿಕೆಯನ್ನು ಒದಗಿಸ್ಕೊಡುತ್ತೆ.
ಅಂದರೆ ಒಟ್ಟು ಎಷ್ಟು ಕಾಲೇಜುಗಳು ಬರ್ತವೆ ಸರ್ ಅಂತ?
ಈಗಾಗಲೇ ಒಂದು ಅರವತ್ತು ಎಪ್ಪತ್ತು ಕಾಲೇಜ್ಗಳಿಗೆ ಇನ್ವಿಟೇಷನ್ ಮಾಡಿದ್ದೀವಿ. ಈಗ ನಮಗೆ ಒಟ್ಟು ಹನ್ನೆರಡು ಕಾಲೇಜ್ ವಿದ್ಯಾರ್ಥಿಗಳು ನಮ್ಮಲ್ಲಿ ನೋಂದಾಯಿಸ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಕಾಲೇಜ್ ವಿದ್ಯಾರ್ಥಿಗಳು ಸಹ ಅವ್ರ ಜೊತೆ ಕಾಂಪೀಟ್ ಮಾಡ್ತಾರೆ.
ಎಷ್ಟು?
ಅಮಿಗ್ಲೋರಿಯಾ ಅಂದರೆ ಈಗ ನಮಗೆ ಅಮಿಟಿ ಅಮಿಗ್ಲೋರಿಯಾದಲ್ಲಿ ಎರಡಿದೆ. ಇದರಲ್ಲಿ ಅಮಿಟಿ ಅಮಿಟಿ ವಿಶ್ವವಿದ್ಯಾಲಯದಿಂದ ಅಮಿ ಅಂತ ತಗೊಂಡಿದ್ದೀವಿ. gloria ಅಂದರೆ ಗ್ಲೋರಿಫಿಕೇಶನ್, ಹಾಗೆಯೇ ಅಂದರೆ ಬೇಸಿಕಲಿ ನಕ್ಷತ್ರಗಳು ಮಿನುಗ್ತಾವಲ್ಲ ಆ ಥರ. ಸೊ ಅಮಿಟಿ ವಿಶ್ವವಿದ್ಯಾಲಯದಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಅವರು ಒಂದು ಪದವಿಯನ್ನು ಪಡ್ಕೊಂಡು ಆಚೆ ಹೋದ್ಮೇಲೆ ನಕ್ಷತ್ರಗಳ ಥರ ಮಿನುಗಬೇಕು, ನಮ್ಮ ಭಾರತಕ್ಕೆ ಸದೃಢವಾದಂಥ ಕೊಡುಗೆಯನ್ನು ಕೊಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಅಮಿಗ್ಲೋರಿಯಾ ಅಂತ ಇಟ್ಟಿದ್ದೀವಿ ಸರ್. ಸೊಸೈಟಿಗ ಸರ್? ಹಾಂ ಸರ್, ಸ್ಟೂಡೆಂಟ್ಸ್ಗೆ.
ಸ್ಟೂಡೆಂಟ್ಸ್ಗೆ.
ಇಲ್ಲಿ ಎರಡು ಸರ್. ಒಂದು, ಮೊದಲನೇದಾಗಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಅವರು ಪ್ರವೇಶ ಪಡ್ಕೊಂಡಾಗ, ನಾನು ಮೊದಲೇ ಹೇಳ್ದಂಗೆ ಬರೀ ಕ್ಲಾಸ್ ರೂಮ್ ಆಕ್ಟಿವಿಟಿ ಅಷ್ಟೇ ಅಲ್ಲ, ತರಗತಿಯಿಂದ ಹೊರಗಡೆ ಇರ್ತಕ್ಕಂಥ ಆಕ್ಟಿವಿಟಿಗಳು. ಯಾಕಂದರೆ ನಮ್ಮದು ಬರೀ ಆ, ಒಂದು ಡಿಸಿಪ್ಲಿನ್ ಇರ್ತಕ್ಕಂಥ ಯೂನಿವರ್ಸಿಟಿ ಅಲ್ಲ. ನಮ್ಮಲ್ಲಿ ಇಂಜಿನಿಯರಿಂಗ್ ಇದೆ, ಮ್ಯಾನೇಜ್ಮೆಂಟ್ ಇದೆ, ಸೈನ್ಸಸ್ ಇದೆ, ಅಪ್ಲೈಡ್ ಮೆಡಿಸಿನ್ ಇದೆ. ಲೈಕ್ ಮೆಡಿಸಿನ್ ಅಂದರೆ ಮೆಡಿಕಲ್ ಅಲ್ಲ, ಫಾರ್ಮಸಿ ಮತ್ತು ಬಿಹೇವಿಯರಲ್ ಸೈನ್ಸಸ್, ಈ ಥರದ್ದೆಲ್ಲ ಇದೆ. ಸೊ ಅಂದರೆ ಈ ಒಂದು ವೇದಿಕೆ ಏನಿದೆ, ಎಲ್ಲರಿಗೂ ಸಮಗ್ರವಾಗಿ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ ವಿದ್ಯಾರ್ಥಿಗಳಿಗೆ. ಬರೀ ಕ್ಲಾಸ್ ರೂಮ್ ಲೈಕ್ ಒಂದು ಟ್ಯುಟೋರಿಯಲ್ ಥರ ಇಲ್ಲದೆ ಇರೋದ್ರಿಂದ ಒಂದು ನಿಜವಾದ ಒಂದು ವಿಶ್ವವಿದ್ಯಾಲಯದ ಒಂದು ಫೀಲಿಂಗ್ ಅನ್ನು ಕೊಡ್ತೀವಿ ನಮ್ಮಲ್ಲಿ ಬಂದರೆ. ಮತ್ತೆ ಆಲ್ರೆಡಿ ಈಗ ಎಕ್ಸಿಸ್ಟಿಂಗ್ ಸ್ಟೂಡೆಂಟ್ಸ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದು ಒಂದು ಬಹು ಮುಖ್ಯವಾದ ಮೆಸೇಜ್ ನಾವು ಕೊಡೋಕೆ ಇಷ್ಟಪಡ್ತೀವಿ. ಹಾಗಾಗಿ ನಾವು ಐಡೆಂಟಿಫೈ ಮಾಡಿದ್ರೆ ನಮ್ಮ ವೈಸ್ ಚಾನ್ಸಲರ್ ಅವರೇ ಚೀಫ್ ಗೆಸ್ಟ್ ಆಗಿರ್ತಾರೆ. ಅದಲ್ಲದೆ ನಮ್ಮ ವೈಸ್ ಪ್ರೆಸಿಡೆಂಟ್, ಮ್ಯಾನೇಜ್ಮೆಂಟಿಂದ ವೈಸ್ ಪ್ರೆಸಿಡೆಂಟ್ ಒಬ್ಬರು ಬರ್ತಾ ಇದ್ದಾರೆ ಡೆಲ್ಲಿಯಿಂದ. ಹಾಗೆಯೇ ನಮ್ಮ ಪ್ರೋ ವೈಸ್ ಚಾನ್ಸಲರ್ಗಳು, ಇವರು ಮೂವರು ಮುಖ್ಯ ವೇದಿಕೆಯಲ್ಲಿ ಇರ್ತಾರೆ ಸರ್. ನಮ್ಮ ವಿದ್ಯಾರ್ಥಿಗಳು ಹೋಗಿ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನಲ್ಲಿ ಸಮೀಪ ಇರ್ತಕ್ಕಂಥ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗಾಗ್ಬೋದು ಅಥವಾ ಆ, ಹಳ್ಳಿಗಳಿರ್ತಕ್ಕಂಥ ಗ್ರಾಮ ನೈರ್ಮಲ್ಯದ ಬಗ್ಗೆ ಅವೇರ್ನೆಸ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇರ್ತೀವಿ ಸರ್.
ಸರ್, ಇದು ಎಷ್ಟನೇ ವರ್ಷ ನೀವು ಮಾಡ್ತಾ ಇರೋದು?
ಸರ್, ಇದು ಮೊದಲನೇದು ಸರ್. ನಮ್ಮದು ವಿಶ್ವವಿದ್ಯಾಲಯ ಎಸ್ಟಾಬ್ಲಿಷ್ ಆಗಿದೆ ಕಳೆದ ವರ್ಷ.
ಓಕೆ.
ಇದು ಎರಡನೇ ಅಕಾಡೆಮಿಕ್ ಇಯರು. ಸೊ ಹಾಗಾಗಿ ಕಳೆದ ವರ್ಷ ನಮಗೆ ಅನುಮತಿ ಎಲ್ಲ ಸಿಕ್ಕಿದ್ದು ತುಂಬ ತಡವಾಗಿದ್ದರಿಂದ ಅಡ್ಮಿಷನ್ ತುಂಬ ಕಡಿಮೆ ಇತ್ತು ನಮಗೆ. ಸೊ ಈ ವರ್ಷ ನಮಗೆ ತುಂಬ ಅಡ್ಮಿಷನ್ಸ್ ಇರೋದ್ರಿಂದ ಇದು ಫಸ್ಟ್ ಟೈಮ್ ನಾವು ಮಾಡ್ತಾ ಇದ್ದೀವಿ ಸರ್. ಇದು ಮೊದಲನೇ ಸರಿ ಮಾಡ್ತಾ ಇದ್ದೀವಿ.
ಅಂದರೆ ನೀವು
ಮೇಡಮ್ ಜೀನ್ ಜೋಸೆಫ್. ಹಾಂ ಸರ್, ಕೊಡ್ತೀನಿ ಸರ್.
ಮೇಡಮ್ ಏನಾದ್ರು ಮಾತಾಡ್ತಾರಾ?
Good morning. Uh, Kannada ಸ್ವಲ್ಪ ಸ್ವಲ್ಪ ಗೊತ್ತು.
ಕನ್ನಡದಲ್ಲಿ ಹೇಳ್ಬಿಟ್ರು.
Continue in English.
English, all right.
ಹಾಂ,
What do you
Purpose of organizing this is
Organizing this is basically for the personality development of students. They will know how to organize programs in future. They will know uh, how to interact with others, and their uh, leadership qualities will be shown because they'll be taking lead in uh, introducing or organizing uh, events in different places. In different, uh, we have three, uh, four venues are there. So they'll be in charge of it, and they'll be ha- getting a very good feel of organizing uh, the events. And that will also improve their leadership qualities and their personality, lead to their personality development. And the more they interact with others, from people from other students from other campuses, it will also give them a very good uh, way of improving their, uh, what should I say, their culturally, and their uh, mind also will be open if you do that. That's the basic purpose of this. Thank you.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.